ಶುಭೋದಯ, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲಿ ನಾನು ಸ್ಪ್ರೌಟ್ಸ್ ಯೂಸ್ ಮಾಡಿ ಕಟ್ಲೆಟ್ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಈ ಸ್ಪ್ರೌಟ್ಸ್ ಹೇಗೆ ಅಂದರೆ ತುಂಬಾನೇ ರಿಚ್ ಪ್ರೋಟೀನ್ ಇದೆ ಮತ್ತು ಈಸಿ ಟು ಡೈಜೆಸ್ಟ್ ಆಗುತ್ತೆ. ಆಮೇಲೆ ಎಸ್ಪೆಷಲಿ ಇದರಲ್ಲಿ ವಿಟಮಿನ್ ಸಿ ಜಾಸ್ತಿನೇ ಇದೆ. ಇದನ್ನ ಮಾಡಕ್ಕೆ ನಾನು ಸ್ಪ್ರೌಟ್ ಮೊಳಕೆ ಬರ್ಸಿರೋಂಥ ಹೆಸರು ಕಾಳು ತಗೊಂಡಿದ್ದೀನಿ. ಹಾಗೆ ಎರಡು ಪೀಸ್ ಶುಂಠಿ ತಗೋತಾ ಇದ್ದೀನಿ, 4ರಿಂದ 5 ಬೆಳ್ಳುಳ್ಳಿ, 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೂ ಫೈನ್ ಅಂದ್ರೆ ಒಂದ್ 80% ಬ್ಲೆಂಡ್ ಆಗೋ ತರ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡು ಒಂದ್ ಪಾತ್ರೆಗೆ ಸೇರ್ಸ್ಕೊತಾ ಇದ್ದೀನಿ. ಇದ್ರ ಜೊತೆ ಮೀಡಿಯಂ ಸೈಜ್ ಒಂದ್ ಫುಲ್ಲು ಆನಿಯನ್ ಸೇರ್ಸ್ಕೊಂಡಿದ್ದೀನಿ, ಸಣ್ಣದಾಗಿ ಚಾಪ್ ಮಾಡಿರೋ ಅಂಥದ್ದು. ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸೇರ್ಸ್ಕೊತಾ ಇದ್ದೀನಿ. ಹಾಗೆ ನೋಡ್ಕೊಂಡು ಇನ್ನೂ ಬೇಕಿದ್ರೆ ಲಾಸ್ಟ್ಗೆ ಸೇರ್ಸ್ಕೋಬೋದು. ಹಾಗೆ ಸಬ್ಸಿಗೆ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥದ್ದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಸಬ್ಸಿಗೆ ಸೊಪ್ಪು ಜಾಸ್ತಿ ಹಾಕಿದಷ್ಟು ರುಚಿ ಜಾಸ್ತಿ. ಹಾಗೆ ಕರಿಬೇವಿನ ಸೊಪ್ಪು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋ ಅಂಥದ್ದು. ನಂತರ 2 ಸ್ಪೂನ್ ಕಡಲೆ ಹಿಟ್ಟು. ಇಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಎಷ್ಟು ರಿಚ್ ಪ್ರೋಟೀನ್ಸ್ ಇದೆ ಅಂದ್ರೆ, ಇದು ಯಾರೆಲ್ಲ ಡಯಟ್ ಮಾಡ್ತಿರ್ತೀರೋ ಅದು ಅವರಿಗೆ ಒಳ್ಳೆ ಡಯಟ್ ಕೂಡ ಇದು. ಮತ್ತೆ ಲೋ ಕ್ಯಾಲರಿ ಇದೆ, ಹೈ ಫೈಬರ್ ಇದೆ. ಇಮ್ಯುನಿಟಿ ಬೂಸ್ಟರ್ ಆಗೋ ಕೆಲಸ ಮಾಡುತ್ತೆ. ಅವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ವಿ, ನೋಡ್ಕೊಂಡು ನಾನು ಕೊನೆಯದಾಗಿ ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಹಾಗೆ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಇನ್ನೂ ಜಾಸ್ತಿ ಬೇಕಂದ್ರೆ ಸೇರಿಸ್ಕೋಬೋದು, ಎಷ್ಟು ಸೇರಿಸಿದ್ರು ರುಚಿಯಾಗಿರುತ್ತೆ. ಇದನ್ನೇನು ಇಡೋದು ಏನು ಬೇಡ, ನೀಟಾಗಿ ಹಾಗೆ ಮಿಕ್ಸ್ ಮಾಡ್ಕೊಂಡು ಈ ರೀತಿ ಕೈಯಲ್ಲಿ ರೌಂಡು ಕಟ್ಲೆಟ್ ತರ ತಟ್ಕೊಂಡು ಒಂದ್ 5ರಿಂದ 6 ಒಂದೊಂದ್ಸರಿ ಬೇಯಿಸ್ಕೋಬಹುದು. ಇದಕ್ ಜಾಸ್ತಿ ಎಣ್ಣೆ ಕೂಡ ಬೇಕಾಗಲ್ಲ. ಒಂದ್ ಪ್ಯಾನ್ನ ಬಿಸಿ ಮಾಡ್ಕೊಂಡು ಒಂದ್ 2 ಸ್ಪೂನ್ ಆಯಿಲ್ ಹಾಕಿದ್ರೆ ಸಾಕು, ಇದು ಅಬ್ಸರ್ವ್ ಆಗ್ಬಿಡುತ್ತೆ ಒಂದಕ್ಕೆ. ಮತ್ತೆ ಇನ್ನೊಂದ್ಸರಿ ಮಾಡ್ಬೇಕಾದ್ರೆ ಇನ್ನೊಂದ್ 2 ಸ್ಪೂನ್ ಆರ್ 1 ಸ್ಪೂನ್ ಆಯಿಲ್ ಹಾಕಿದ್ರೆ ಸಾಕು. ಫಸ್ಟ್ ಟೈಮ್ ಅಂತ ನಾನು 1.5 ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಇದನ್ನ ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಮೇಲ್ ಲಿಡ್ ಕ್ಲೋಸ್ ಮಾಡ್ಬಿಡ್ಬೇಕು ನೀಟಾಗಿ. ಲಿಡ್ ಕ್ಲೋಸ್ ಮಾಡಿ ನಂತರ ಒಂದ್ ಸೈಡ್ ಆಗಿರುತ್ತಲ್ಲ, ಮತ್ತೆ ಇನ್ನೊಂದ್ ಕಡೆನೂ ನೀಟಾಗಿ ಟ್ವಿಸ್ಟ್ ಮಾಡಿ ಸೈಡಿಗೆ ಮತ್ತೆ ಲಿಡ್ ಕ್ಲೋಸ್ ಮಾಡ್ಬಿಡ್ಬೇಕು. ಲಿಡ್ ಕ್ಲೋಸ್ ಮಾಡಿದಾಗ ನೀಟಾಗಿ ಒಳಗಡೆ ಎಲ್ಲ ಬೆಂದಿರುತ್ತೆ, ಈಚೆ ಕೂಡ ಕ್ರಿಸ್ಪಿ ಆಗಿರುತ್ತೆ.
ಆರಾಮ್ಸೆ ಬರುತ್ತೆ, ಕಚ್ಚಲ್ಲ ತವಾಗೆ. ಎಣ್ಣೆ ಕೂಡ ಇದಕ್ಕೆ ಜಾಸ್ತಿ ಬೇಕಿಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ಇನ್ನೊಂದ್ ಸೈಡು ಕೂಡ ಲಿಡ್ ಕ್ಲೋಸ್ ಮಾಡ್ಬಿಡ್ಬೇಕು. ಕ್ಲೋಸ್ ಮಾಡಿ ಒಂದ್ 3 ಮಿನಿಟ್ಸ್ ಬೇಯಿಸಿದ್ರೆ ಸಾಕು, ಬೆಂದಿರುತ್ತೆ ನೋಡಿ. ಎಣ್ಣೆ ಎಲ್ಲ ಅಬ್ಸರ್ವ್ ಆಗ್ಬಿಡುತ್ತೆ ಒಂದ್ಸರಿಗೆನೆ. ನೆಕ್ಸ್ಟ್ ಸರಿ ಹಾಕೋಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಒಂದ್ ಸ್ಪೂನ್ ಎಣ್ಣೆ ಸೇರ್ಸ್ಕೊಂಡು ಹಾಕೋಬೇಕಾಗುತ್ತೆ. ನೀಟಾಗಿ ಬೆಂದಿದೆ, ಸಖತ್ ಕ್ರಿಸ್ಪಿ ಹಾಗೂ ಟೇಸ್ಟಿ ಆಗಿರುತ್ತೆ. ಈವ್ನಿಂಗ್ ಅಂತೂ ಮಕ್ಕಳಿಗೆ ಒಳ್ಳೆ ಸ್ನ್ಯಾಕ್ಸು ಇದು. ಎಲ್ಲ ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ ಇರೋದ್ರಿಂದ ಒಂದು ಒಳ್ಳೆ ರಿಚ್ ಪ್ರೋಟೀನ್ ಸ್ನ್ಯಾಕ್ಸ್ ಅಂತಾನೆ ಹೇಳ್ಬೋದು. ಸಾಸ್ ಬೇಕಂತ ಏನಿಲ್ಲ, ಹಾಗೆ ಕೂಡ ತಿನ್ಬೋದು. ಸಖತ್ ಟೇಸ್ಟಿ ಆಗಿತ್ತು, ಒಳಗಡೆ ಕೂಡ ನೀಟಾಗಿ ಬೆಂದಿತ್ತು, ಜಾಸ್ತಿ ಹೊತ್ತೇನ್ ಬೇಯಿಸಷ್ಟಿಲ್ಲ. ಹಾಗೆ ನಾನು ಈವ್ನಿಂಗ್ಸ್ ಆಗಿರೋದ್ರಿಂದ ಸ್ನ್ಯಾಕ್ಸ್ ಆದ್ಮೇಲೆ ಸಾಂಬಾರ್ ಮಾಡೋಣ ಅಂತ ನಾನು ಸೋರೆಕಾಯಿ ಯೂಸ್ ಮಾಡಿ ಮಜ್ಜಿಗೆ ಸಾಂಬಾರ್ ಹೇಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಎಳೆ ಸೋರೆಕಾಯಿ ಇದ್ರೆ ಚೆನ್ನಾಗಿರುತ್ತೆ. ಸೋರೆಕಾಯಿನ ನೀಟಾಗಿ ಸಣ್ಣದಾಗಿ ಹಚ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದ್ ಸಣ್ಣ ಗ್ಲಾಸು ಹೆಸರು ಕಾಳು ಸೇರ್ಸ್ಕೊತಾ ಇದ್ದೀನಿ. ಇದನ್ನ ನೀಟಾಗಿ ಹುರ್ಕೋಬೇಕು. ಎರಡು ಹುರ್ಕೊಂಡು ಒಂದ್ ಕುಕ್ಕರ್ಗೆ ಸೋರೆಕಾಯಿ ಮತ್ತೆ ಏನು ಹುರ್ದಿಟ್ಕೊಂಡಿದ್ವಿ ಹೆಸರು ಕಾಳು ಆದಷ್ಟು ಸೇರ್ಸ್ಕೋಬೇಕು. ಸೇರ್ಸ್ಕೊಂಡು ತೊಳೆದು ಸೇರ್ಸ್ಕೊಂಡು ಅದು ಮುಳುಗಷ್ಟು ನೀರ್ ಹಾಕ್ಬಿಟ್ಟು, ಜಾಸ್ತಿ ನೀರ್ ಹಾಕ್ಬಾರ್ದು, ಆ ನೀರ್ ಆಚೆಗೆ ಹಾಕಲ್ವಲ್ಲ ಸಾಂಬಾರ್ಗೆ ಹಾಕೋದ್ರಿಂದ ಸ್ವಲ್ಪ ಅದ್ ಮುಳುಗಷ್ಟು ಮಾತ್ರ ನೀರ್ ಸೇರ್ಸ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದ್ ವಿಜಿಲ್ ಕೂಗಿಸ್ಕೋಬೇಕು. ಒಂದ್ ವಿಜಿಲ್ ಕೂಗಿಸಿದ್ರೆ ಪರ್ಫೆಕ್ಟ್ ಆಗಿ ಬೆಂದಿರುತ್ತೆ. ನಂತರ ನಾನಿಲ್ಲಿ ಒಂದು ಬಾಣ್ಲಿಗೆ ಒಂದ್ ಸ್ಪೂನ್ ತುಪ್ಪ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಗಸಗಸೆ, ಹಾಗೆ ಕರಿಬೇವು ಇಷ್ಟನ್ನು ಹುರ್ಕೊಂಡು ಸೈಡಿಗೆ ಇಟ್ಕೋತಾ ಇದ್ದೀನಿ. ಸೈಡ್ಗೆ ಇಟ್ಕೊಂಡ್ರೆ ಅದು ರುಬ್ಬಕ್ ಸೇರ್ಸ್ಕೋಬೇಕು. ಹಾಗಾಗಿ ಮತ್ತೆ ಅದೇ ಬಾಣ್ಲಿಗೆ ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕಿ ಒಂದ್ ಈರುಳ್ಳಿ, 3ರಿಂದ 4 ಬೆಳ್ಳುಳ್ಳಿ, 4ರಿಂದ 5 ಒಣಮೆಣಸಿನ್ಕಾಯಿ ಅಥವಾ ಹಸಿರು ಮೆಣಸಿನ್ಕಾಯಿ ಯಾವ್ದಾದ್ರು ಸೇರ್ಸ್ಕೊಬೋದು. ಒಂದ್ 3 ಸ್ಪೂನ್ ಹಸಿ ಕೊಬ್ಬರಿ, ಇಷ್ಟುನು ಸಣ್ಣ ಉರಿಲಿ ನೀಟಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಅದನ್ನು ಕೂಡ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಅವಾಗ್ಲೇ ಏನ್ ಎತ್ತಿಟ್ಕೊಂಡಿದ್ವಿ ಕರಿಬೇವು, ಮೆಂತ್ಯ, ಗಸಗಸೆ ಹುರ್ದಿರೋ ಅಂಥದ್ದು ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಅಕ್ಕಿ ಅದು ಹುರಿದು ಸೇರಿಸ್ಕೋಬೇಕು. ನಾನು ಅದ್ ನೋಡಿ 1ರಿಂದ 2 ಸ್ಪೂನ್ ಹುರಿದು ಸೇರಿಸ್ಕೊಂಡು ಅದನ್ನು ಮಿಕ್ಸಿಗೆ ಹಾಕೊಂಡು ಬ್ಲೆಂಡ್ ಮಾಡ್ಕೋಬೇಕು. ನೀಟಾಗಿ ಫೈನ್ ಪೇಸ್ಟ್ ಆದ್ಮೇಲೆ ಏನ್ ಬೇಯಿಸಿಟ್ಕೊಂಡಿದ್ವಿ ಈ ಸೋರೆಕಾಯಿ ಮತ್ತೆ ಹೆಸರು ಕಾಳು ಅದ್ರ ಜೊತೆ ಮಿಕ್ಸಿ ಮಾಡಿಟ್ಕೊಂಡಿರೋ ಅಂತ ಖಾರನೆಲ್ಲ ಸೇರಿಸಿ ಅದರಲ್ಲೇ ನೀರಿತ್ತಲ್ಲ, ಆ ನೀರನ್ನ ವೇಸ್ಟ್ ಮಾಡಬಾರ್ದು. ನಾನು ಬೇರೆ ನೀರು ಹಾಕೊಂಡಿಲ್ಲ, ಬೇಯಿಸಕ್ಕೆ ಏನ್ ಹಾಕೊಂಡಿದ್ನೋ ಆ ನೀರ್ನೇ ಅದ್ರ ಜೊತೆನೆ ಒಂದ್ 10 ನಿಮಿಷ ಸಣ್ಣ ಉರಿಲಿ ಉಪ್ಪು ಖಾರ ಎಲ್ಲ ಸೋರೆಕಾಯಿಗೆ ಹಿಡಿಯೋ ತರ ಕುದಿಸ್ಬೇಕು. ನಂತರ ಕೊನೆಯದಾಗಿ ಒಗ್ಗರಣೆ ಮಾಡ್ಕೋಬೇಕು. ಅದೇ ಬಾಣ್ಲಿಗೆ ಸ್ವಲ್ಪ ಕರಿಬೇವು, ಒಂದು ಆನಿಯನ್ನು ಹಾಗೆ ಸಾಸಿವೆ ಹಾಕಿ ಒಗ್ಗರಣೆ ಮಾಡ್ಕೊಂಡು ಕುದ್ದಾದ ನಂತರ ಆ ಒಗ್ಗರಣೆನ ಈ ಖಾರದ ಜೊತೆ ಸೇರಿಸ್ಕೋಬೇಕು. ಇದು ಸ್ವಲ್ಪ ಆರಕ್ ಬಿಡ್ಬೇಕು ನೀಟಾಗಿ. ಒಂದ್ 15ರಿಂದ 20 ನಿಮಿಷ ಫುಲ್ಲು ಆರ್ಬೇಕು. ಮೊಸರು ಹಾಕ್ತಿವಲ್ಲ, ಹಾಗೆ ಹಾಕಿದ್ರೆ ಅದು ಒಂಥರ ಒಡ್ಕೊಂಡಂಗ್ ಆಗ್ಬಿಡುತ್ತೆ. ನೀಟಾಗಿ ಆರಿಸ್ಬಿಟ್ಟೆ ನಾವು ಮೊಸರನ್ನ ಹಾಕ್ಬೇಕಾಗುತ್ತೆ. ಇದು ಸ್ವಲ್ಪ ರೆಸ್ಟ್ ಮಾಡಕ್ ಬಿಡೋಣ ಆರಕ್ಕೆ. ಚೆನ್ನಾಗಿ ಕುದಿಯುತ್ತಲ್ಲ, ಕುದ್ದಾಗ ಸೋರೆಕಾಯಿಗೆ ನೀಟಾಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಳುತ್ತೆ. ಹಾಗೆ ಒಂದ್ 10 ನಿಮಿಷ ಆರಿದಾದ್ಮೇಲೆ ಮೊಸರುನ ಸೇರ್ಸ್ಕೊತಾ ಇದ್ದೀನಿ. ನೀರೇನ್ ಸೇರ್ಸೋದ್ ಬೇಡ, ಸಾಂಬಾರಲ್ಲೇ ಸ್ವಲ್ಪ ನೀರಿದ್ದಿದ್ರಿಂದ ಸಾಂಬಾರ್ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಆಗುತ್ತೆ. ಮೊಸರನ್ನ ಆರಿದ್ಮೇಲೆ ಸಾಂಬಾರ್ ಸೇರ್ಸ್ಕೊಂಡ್ರೆ ಪರ್ಫೆಕ್ಟ್ ಆಗಿ ಮೊಸರು ಸಾಂಬಾರ್ ರೆಡಿ ಆಗುತ್ತೆ. ಮುದ್ದೆ ಜೊತೆನೂ ಚೆನ್ನಾಗಿರುತ್ತೆ, ಅನ್ನದ ಜೊತೆನೂ ಒಂದು ಪರ್ಫೆಕ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ ಮಜ್ಜಿಗೆ ಸಾರು ಹಾಲ್ ಸಾರು ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಸಾಂಬಾರ್ಗೆ ಹಾಲು ಮಜ್ಜಿಗೆ ಹಾಕೋದ್ ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ. ನಮ್ಮನೇಲಂತೂ ಎಲ್ಲಾ ಕಾಲದಲ್ಲೂ ಈ ಸಾಂಬಾರ್ ಮಾಡ್ತಾನೆ ಇರ್ತೀವಿ, ಎಲ್ರಿಗೂ ಕೂಡ ಇಷ್ಟ. ಇನ್ನು ಹಸಿ ಕಾಳು ಬರುತ್ತಲ್ಲ, ತಗರಿ ಕಾಳು, ಅವರೆಕಾಳು, ಅಲಸಂದಿ ಕಾಳು, ಆ ಕಾಲದಲ್ಲಂತೂ ಇನ್ನೂ ಟೇಸ್ಟಿ ಆಗಿರುತ್ತೆ ಈ ಸಾಂಬಾರ್ ತಿನ್ನಕ್ಕೆ. ಅವಾಗ್ಲೂ ಬೇಕಾದ್ರೆ ನಾನು ಮಾಡಿ ತೋರಿಸ್ತೀನಿ. ಹಾಗೆ ಈ ಸಾಂಬಾರ್ ಜೊತೆಗೆ ಎಗ್ನ ಬಾಯ್ಲ್ ಮಾಡ್ಕೊಂಡು, ಈ ಸಾಂಬಾರ್ ಪ್ಲೈನ್ ಆಗಿತ್ತಲ್ಲ, ಸೋರೆಕಾಯಿ ಒಂದೇ ಹಾಕಿದ್ರಿಂದ ಚೆನ್ನಾಗಿರುತ್ತೆ ಅಂತ ನಾನು ಎಗ್ನೆಲ್ಲ ಬಾಯ್ಲ್ ಮಾಡ್ಕೊಂಡು ಅದನ್ನು ಕೂಡ ಸೈಡಿಗೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ಬಾಯ್ಲ್ ಮಾಡ್ತಾ ಇದ್ದೀನಿ. ಎಗ್ಗಿಗೆ ಸ್ವಲ್ಪ ಉಪ್ಪು ಹಾಗೆ ಆನಿಯನ್ ಪೀಲ್ ಹಾಕಿದ್ರೆ ಅದು ಸುಲಿಬೇಕಾದ್ರೆ ನೀಟಾಗಿ ಶೆಲ್ಸ್ ಎಲ್ಲ ಓಪನ್ ಆಗುತ್ತೆ, ಅಷ್ಟು ಕಷ್ಟ ಆಗಲ್ಲ ಶೆಲ್ಸ್ ಓಪನ್ ಮಾಡಕ್ಕೆ. 1 ಸ್ಪೂನ್ ಉಪ್ಪು, 1 ಸ್ಪೂನ್ ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ ಸೇರಿಸ್ಕೊಂಡು, ಬೇಕಿದ್ರೆ ನಿಂಬೆ ಹಣ್ಣು ಸೇರ್ಸ್ಕೊಬೋದು, ಇಲ್ಲ ಅಂದ್ರೆ ಹಾಗೆ ನೀರಲ್ಲೂ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಹಾಫ್ ನಿಂಬೆಹಣ್ಣು ಸೇರ್ಸ್ಕೊತಾ ಇದ್ದೀನಿ. ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಳೋದು. ಎಗ್ಗಲ್ಲಿ ಎಷ್ಟು ವೆರೈಟಿ ಮಾಡ್ಬೋದಲ್ಲ, ಅದ್ ಏನ್ ಮಾಡ್ಕೊಂಡ್ ತಿಂದ್ರು ಆ ಎಗ್ ಅದ್ರ ಟೇಸ್ಟೇ ಬೇರೆ ತರ ಇರುತ್ತೆ. ಪ್ಲೈನ್ ಆಗು ತಿನ್ಬೋದು, ವೆರೈಟಿ ವೆರೈಟಿ ಮಾಡಿದ್ರೆ ಇನ್ನೂ ಟೇಸ್ಟ್ ಎನ್ಹಾನ್ಸ್ ಆಗ್ತಾ ಹೋಗುತ್ತೆ. ನೋಡಿ, ನೀಟಾಗಿ ಆನಿಯನ್ ಪೀಲ್ ಹಾಕಿದ್ದಕ್ಕೆ ಶೆಲ್ಸ್ ಎಲ್ಲ ನೀಟಾಗಿ ಬಂದ್ಬಿಡ್ತು, ಬೇಗ ಬಿಡ್ಸೋಕ್ಕೂ ಈಸಿ ಆಯ್ತು. ನೀಟಾಗಿ ಇದನ್ನೆಲ್ಲ ಕಟ್ ಮಾಡ್ಕೊಂಡು ಹಾಫ್ ಹಾಫು ಸಖತ್ ಈಸಿ ಆಗಿ ಟೇಸ್ಟಿ ಆಗಿರುತ್ತೆ. ಮಕ್ಕಳು ಪ್ಲೈನ್ ಆಗಿ ಕೊಟ್ರೆ ತಿನ್ನಲ್ವಲ್ಲ, ಅದಕ್ಕೋಸ್ಕರ ಈ ಸ್ಮಾಲ್ ಐಡಿಯಾ ಯೂಸ್ ಮಾಡಿ ಕೊಡ್ತಾ ಇರೋದು. ಉಪ್ಪು ಖಾರ ನಾವೇನು ಗರಂ ಮಸಾಲ ಯೂಸ್ ಮಾಡಿದ್ವು ಅದರಲ್ಲಿ ನೀಟಾಗಿ ಅದ್ಬಿಟ್ಟು ಒಂದು ಪ್ಯಾನ್ಗೆ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಒಂದು 5 ನಿಮಿಷ ಈ ತರ ಬಾಯ್ಲ್ ಮಾಡಿಕೊಟ್ಟಾಗ ತಿನ್ನಕ್ಕೂ ಹಾಗೆ ಟೇಸ್ಟಿ ಆಗಿರುತ್ತೆ. ಅವ್ರು ಎಗ್ ಬೇಡ ಅಂತ ಹೇಳೋದೇ ಇಲ್ಲ. ಅವ್ರಿಗೆ ಉಪ್ಪು ಖಾರ ಎಲ್ಲ ಇದ್ದಾಗ ಒಂಥರ ಸ್ನ್ಯಾಕ್ಸ್ ತರ ಅನ್ಸುತ್ತೆ. ಮತ್ತೆ ಡೈಲಿ ಪ್ಲೈನ್ ಮೊಟ್ಟೆ ಕೊಟ್ಟರು ಅವ್ರು ಯಾವುದೇ ಕಾರಣಕ್ಕೂ ತಿನ್ನಲ್ಲ. ಈ ತರ ಮಾಡ್ಕೊಟ್ಟಾಗ ಅವ್ರಿಗೂ ಒಂದು ಡಿಫ್ರೆಂಟ್ ಅನ್ಸುತ್ತೆ, ತಿನ್ನಕ್ಕೂ ಟೇಸ್ಟಿ ಆಗಿರುತ್ತೆ. ಹಾಗಾಗಿ ನಾನು ಈ ತರ ಒಂದು ಟ್ರೈ ಮಾಡಿದೆ. ಒಂದು 2 ಮಿನಿಟ್ಸ್ ಇದನ್ನ ಫ್ರೈ ಮಾಡಿದ್ರೆ ಸಾಕು, ಪರ್ಫೆಕ್ಟ್ ಆಗಿ ಉಪ್ಪು ಖಾರ ಎಲ್ಲ ಹಿಡ್ಕೊಂಡಿರುತ್ತೆ ಎಗ್ಗಿಗೆ. ಅದನ್ನ ತೆಗೆದು ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಊಟದ ಜೊತೆ ಕೊಟ್ರೆ ಆಯ್ತು. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಹಾಗೆ ನಾನು ಮಾಡಿರೋ ಅಂಥ ಸ್ಪ್ರೌಟ್ಸ್ ಕಟ್ಲೆಟು ಹಾಗೆ ಸಾಂಬಾರ್, ಮಜ್ಜಿಗೆ ಸಾಂಬಾರ್ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಒಂದ್ಸರಿ ಟ್ರೈ ಮಾಡಿ. ಹಾಗೆ ಟ್ರೈ ಮಾಡಿದ ನಂತರ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. Thank you for watching. Shankhpushpa Ooty ಇದು ಅಪ್ಲೋಡ್ ಮಾಡಿದ್ದೀನಿ ಶಾರ್ಟ್ಸ್ ಅಲ್ಲಿ, ಪ್ಲೀಸ್ ವಾಚ್ ಮಾಡಿ.